ಹಾಯ್, ಹಲೋ, ನಮಸ್ತೆ, welcome back to our channel. Today recipe ಬಂದು ಸ್ಪೆಷಲ್ ಎಗ್ ಗೀ ರೋಸ್ಟು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬ್ಯಾಡಗಿ ಮೆಣಸಿನ್ಕಾಯಿ, ಧನಿಯಾ ಪೌಡರು, 2 ಪೀಸು ಕೊಬ್ಬರಿ ತೊಗೊಂಡಿದ್ದೀವಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು 2 ಸ್ಪೂನು ಚಿಕನ್ ಮಸಾಲ, 2 ಆನಿಯನ್ನು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀವಿ, 2 ಟೇಬಲ್ ಸ್ಪೂನು ಚಿಲ್ಲಿ ಪೌಡ್ರ್ ತೊಗೊಂಡಿದ್ದೀವಿ, 1 ಸ್ಪೂನು ಗರಂ ಮಸಾಲ, ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಕಸ್ತೂರಿ ಮೇಥಿ. ಈಗ ಇದು ಒಗ್ಗರಣೆಗೆ ಈರುಳ್ಳಿ ಬಂದು, ಈಗ ಆಯಿಲು ಒಂದು 2ರಿಂದ 3 ಸ್ಪೂನ್ ತೊಗೊಂಡಿದ್ದೀವಿ. ಈಗ ತುಪ್ಪ ಅದು ಅಷ್ಟೇ 2ರಿಂದ 3 ಟೇಬಲ್ ಸ್ಪೂನ್ ತೊಗೊಂಡಿದ್ದೀವಿ. ಈಗ ಮೊಟ್ಟೆ 10 ತೊಗೊಂಡಿದ್ದೀವಿ ನಾವು. ನಿಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಳ್ಳಿ, 2 ಅಂದರೆ 2, 3 ಅಂದರೆ 3 ಅಷ್ಟೇ ತೊಗೊಳ್ಳಿ. ಈಗ ಇದನ್ನು ಸ್ವಲ್ಪ ಲೈಟಾಗಿ ಇದು ಕಟ್ ಮಾಡ್ತಾಯಿದ್ದೀವಿ. ಅದು ಡೈರೆಕ್ಟಾಗಿ ಹಾಕಿದ್ರೆ ಆಯಿಲಲ್ಲಿ ಸಿಡಿಯುತ್ತೆ ಅಂತ ನಾವು ಕಟ್ ಮಾಡಿದ್ದೀವಿ. ಈಗ ಒಂದು ಬಾಣಲಿಗೆ 3ರಿಂದ 4 ಟೇಬಲ್ ಸ್ಪೂನು ಆಯಿಲ್ ಹಾಕ್ತಾಯಿದ್ದೀವಿ. ಈಗ 1.5 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೋತಾ ಇದ್ದೀವಿ. ಈಗ ಅರ್ಧ ಸ್ಪೂನು ಉಪ್ಪು ಹಾಕ್ಕೋತಾ ಇದ್ದೀವಿ. ಉಪ್ಪು ಹಾಕಿದ ನಂತರ ಮೊಟ್ಟೆ ಹಾಕ್ತಾಯಿದ್ದೀವಿ. ನೋಡಿ, ಮೊಟ್ಟೆ ಹಾಕ್ಕೊಂಡು ಸ್ವಲ್ಪ ಅದು ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅಲ್ಲಿ ತನಕ ನೀವು ಫ್ರೈ ಮಾಡ್ಕೊಳ್ಳಿ. ನಾವು ಎಣ್ಣೆಗೆ ಹಾಕಿದ್ರೆ ಸಿಡಿಬಾರ್ದು ಅಂತ ಲೈನ್ ಲೈನ್ ಕಟ್ ಮಾಡ್ಕೊಂಡಿದ್ದು, ನೀವು ಹಾಗೆ ಕಟ್ ಮಾಡ್ಕೊಳ್ಳಿ. ಫುಲ್ ಮೊಟ್ಟೆ ಕಟ್ ಮಾಡಿದ್ರೆ ಎಲ್ಲ ಸಪ್ರೇಟ್ ಆಗಿಬಿಡುತ್ತೆ, ಗ್ರೇವಿ ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ. ಈಗ ಇದು ಫ್ರೈ ಆಗಿದೆ. ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು 2 ಪೀಸು ಕಾಯಿನ ಅಲ್ಲೇ ಕಟ್ ಮಾಡಿ ಹಾಕೋತಾ ಇದ್ದೀವಿ. ಒಂದು ಆನಿಯನ್ನು, ಒಂದು ಸ್ಮಾಲ್ ಪೀಸ್ ಚಕ್ಕೆ, ಮತ್ತು ಇದು ಬ್ಯಾಡಗಿ ಮೆಣಸಿನ್ಕಾಯಿ ಬಂದು ನಾವು ಕಲರ್ ಪರ್ಪಸ್ಗಷ್ಟೇ ಹಾಕ್ಕೋತಾ ಇದ್ದೀವಿ, ಅದು ಖಾರ ಇರಲ್ಲ. ಈಗ ಇದು ಫ್ರೈ ಆಗಿದೆ. ಅದೇ ಬಾಣಲಿಗೆ ನಾವು 3 ಟೇಬಲ್ ಸ್ಪೂನು ತುಪ್ಪ ಹಾಕ್ಕೋತಾ ಇದ್ದೀವಿ. ನೋಡಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, 3 ಸ್ಪೂನ್ ಹಾಕಿದ್ದಾಯಿತು. ಈಗ ಇದಕ್ಕೆ ಸ್ವಲ್ಪ ಸಾಸಿವೆ ಸ್ವಲ್ಪ ಸಿಡಿಲಿ. ನಂತರ ಅರಿಶಿನ ಸ್ವಲ್ಪ ಹಾಕ್ಕೋತಾ ಇದ್ದೀವಿ. ಅರಿಶಿನ ಹಾಕಿದ ನಂತರ ಕರಿಬೇವು ಸ್ವಲ್ಪ ಫ್ರೈ ಆಗ್ತಾ ಇರಲಿ. ಈಗ ಇದಕ್ಕೆ ಈರುಳ್ಳಿ ಕಟ್ ಮಾಡಿ ಹಾಕ್ಕೋತಾ ಇದ್ದೀವಿ. ಅದು ಅಷ್ಟೇ ಸ್ವಲ್ಪ ಹಸಿ ವಾಸನೆ ಹೋಗಲಿ, ಅಲ್ಲಿ ತನಕ ಸ್ವಲ್ಪ ಮಿಕ್ಸ್ ಮಾಡ್ತಾಯಿರಿ. ನೋಡಿ, ಈಗ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀವಿ. ಅದು ಅಷ್ಟೇ ಸ್ವಲ್ಪ ಫ್ರೈ ಆಗಲಿ. ಈಗ 2 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೋತಾ ಇದ್ದೀವಿ. ಇದು ಹಾಕಿದ ನಂತರ ಗರಂ ಮಸಾಲ ಸ್ವಲ್ಪ, 2 ಟೇಬಲ್ ಸ್ಪೂನು ಚಿಲ್ಲಿ ಪೌಡ್ರು ಹಾಕ್ಕೋತಾ ಇದ್ದೀವಿ. ಈಗ ಇದು ಫ್ರೈ ಆಗಿದೆ. ಇದಕ್ಕೆ ರುಬ್ಬಿದ್ದ ಮಸಾಲೆ ಹಾಕೋಣ.
ಇದು ಹಾಕಿದ ನಂತರ ನೋಡಿ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಆಯಿಲ್ ಬಿಡಬೇಕು. ನಾವು ಅವಾಗೆ ಸಪ್ರೇಟಾಗಿ ಬೇಯಿಸಿಟ್ಕೊಂಡಿದ್ವಲ್ಲ ಮೊಟ್ಟೆನ, ಅದನ್ನೀಗ ಇದಕ್ಕೆ ಹಾಕ್ಕೋತಾ ಇದ್ದೀವಿ. ಈಗ ಈ ಮಸಾಲೆ 10ರಿಂದ 5 ನಿಮಿಷ ಚೆನ್ನಾಗಿ ಕುದಿಬೇಕು. ನೋಡಿ, ಈಗ ಇದು ಈ ರೀತಿ ಬಂದಿದೆ. ಈಗ ಇದಕ್ಕೆ ಫೈನಲಿ ನಾವು ಕಸ್ತೂರಿ ಮೇಥಿ ಹಾಕ್ಕೋತಾ ಇದ್ದೀವಿ. ನೋಡಿ, ಫೈನಲಿ ಈ ಥರ ಬಂದಿದೆ. Thanks for watching friends.